ವಿಶ್ವೇಶ್ವರಯ್ಯನವರು, ಸಜ್ಜನರಾಯರು, ಪುಟ್ಟನ್ ಶೆಟ್ಟಿ ಅವರ ಸಮಕಾಲೀನರು. ಸರ್ ಎಂ ವಿಶ್ವೇಶ್ವರರು ಮೈಸೂರು ಅವರ ಕಾಲದಲ್ಲಿ ನಮಗೆ ಮಂಡ್ಯರಣ್ಣವ್ರ ಕಾಲದಲ್ಲಿ ಅವ್ರು ಎರಡು ಸಾವಿರದ ಹದಿನೇಳನೇ ಸಾವಿರದ ಒಂಬೈನೂರ ಹದಿನೇಳನೇ ಇಸ್ವಿಲಿ ಸುಲ್ತಾನ್ ಪೇಟೆಯಲ್ಲಿ ಅವರ ಸ್ವಂತ ಕಟ್ಟಡದಲ್ಲಿ ವಿದ್ಯಾರ್ಥಿ ನಿಲಯ ಸ್ಥಾಪನೆ ಮಾಡಿ ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿವರೆಗೂ ನಡೆಸ್ಕೊಂಡ್ಬಂದರು. ಅದರ ನಂತರ ಇವರು ಅವರು ಆಯಿತು. ಆಮೇಲೆ ಅವ್ರ ನಂತರ ಎಂ ಎಸ್ ಮಲ್ಲಯ್ಯ ಅಂತೇಳಿ ಅವರು ಇದನ್ನ ಸಂಘನ ಮುಂದುವರ್ಸ್ಕೊಂಡು ಹೋದ್ರು. ಇವತ್ತಿನ ದಿವಸ ಅವರಿಬ್ಬರು ಮಾಡಿದ್ದ ಕೆಲಸನ ನಾವುಗಳು, ನಮ್ಮ ಅಧ್ಯಕ್ಷ ರವಿಕುಮಾರ್ ನಾವುಗಳು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ. ಇದು ಹಿಂಗೆ ಕೊನೆಯವರೆಗೂ ಮುಂದುವರ್ಸೋ ಶಾಶ್ವತ ನಿಲ್ಲಿ ಅಂತೇಳಿ ಕೇಳ್ಕೊತಾ ಇದ್ವಿ.
ಅವ್ರ ಹೆಸರನ್ನ ಇಡ್ತಾ ಇದ್ದೀವಿ.
ಮಂಡ್ಯ ಹರಿಯಣ್ಣವ್ರ ಬಗ್ಗೆ ನಾವು ಹೇಳೋದಕ್ಕೆ ಭಾಳ ಇದೆ. ಅವರು ಅವರಂಥ ಮಹಾದಾನಿಗಳು ಯಾರೂ ಇಲ್ಲ. ಅವರು ಡಿ ವಿ ಗುಂಡಪ್ಪನವರು, ಅವರಂತೂ ಅವ್ರನ್ನ ಭಾಳ ಹೊಗಳಿ ಒಂದು ಪದ್ಯನೇ ಬರೆದಿದ್ದಾರೆ. ಈ ಯಾವ ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಆ ಮಾಮೂಲು ಪೇಟೆ ಒಳಗೆ ಅವ್ರ ಮಂಡಿ ಇತ್ತು. ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಅಲ್ಲಿರೋ ವರ್ತಕರೆಲ್ಲ ಹೋಗಿ ಮಂಡಿ ಹರಿಯಣ್ಣವ್ರ ಹತ್ರ, ಈಗ ಯುದ್ಧ ಕಾಲ ಯಾಕೆ ನಾವು ಬೆಲೆ ಜಾಸ್ತಿ ಮಾಡಬಾರ್ದು ಅಂದಾಗ ಮಂಡಿ ಹರಿಯಣ್ಣವ್ರು ಒಂದೇ ಮಾತು ಹೇಳಿದ್ರಂತೆ, ನಾವು ಬೆಲೆ ಜಾಸ್ತಿ ಮಾಡೋಕ್ಕೆಲ್ಲ ಇರೋದು, ನಾವು ದಾನ ಮಾಡಬೇಕು, ಅದನ್ನ ಯಾರು ಬೆಲೆ ಜಾಸ್ತಿ ಮಾಡಿಕೊಡ್ದು ಅಂತ ಕಟ್ನಿಟ್ಟಾಗಿ ಹೇಳಿ ಅವಾಗ ಯುದ್ಧ ಎರಡು ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಎಲ್ರಿಗೂ ಭಾಳ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಂಥ ದಾನಿಗಳು ನಮ್ಮ ಸಮಾಜದಲ್ಲಿ ಇದ್ದಿದ್ದು ಇವಾಗ ಮುಂದಕ್ಕೂ ಅವರು ಶಾಶ್ವತವಾಗಿ ಇರ್ತಾರೆ ಅಂತ ಹೇಳಿ ನಮಗೆ ಅನಿಸಿಕೆ ಆಗಿದೆ.
ಈ ಸಂಸ್ಥೆನ ನಡ್ಸ್ಕೊಂಡು ಹೋಗ್ತಾರೋ ಅಧ್ಯಕ್ಷರು ಏನ್ ಹೇಳಕ್ ಬಯಸ್ತೀರಾ ಅಧ್ಯಕ್ಷರ ಬಗ್ಗೆ?
ಯಾರು?
ಅವರು ಹಾಕೊಟ್ಟಿರ್ತಕ್ಕಂಥ ಪಂಕ್ತಿಯಲ್ಲಿ ನಾವು ಮುನ್ನಡೆಸ್ಕೊಂಡು ಸಮಾಜನ ವಿದ್ಯಾರ್ಥಿ ವಿದ್ಯಾಭ್ಯಾಸಕ್ಕೆ ಪ್ರಾಶಸ್ತ್ಯ ಕೊಡಬೇಕು ಅಂತ ತೀರ್ಮಾನ.
ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷನಾಗಿ ನಾನು ಇವತ್ತು ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಇವತ್ತಿನ ಈ ಶುಭ ಸಮಾರಂಭದಲ್ಲಿ ಮೊದಲನೇದಾಗಿ I A S, I P S ಮತ್ತು ಕೌಶಲ್ಯಾಭಿವೃದ್ಧಿ ಕೇಂದ್ರದ ಕಾರ್ಯಕ್ರಮದ ಉದ್ಘಾಟನೆ ಮತ್ತು ಬೆಂಗಳೂರಿನಲ್ಲಿ ಪ್ರಪ್ರಥಮವಾಗಿ ಬಾಲಕಿಯರ ವಿದ್ಯಾರ್ಥಿ ನಿಲಯದ ಉದ್ಘಾಟನೆ ಹಾಗೂ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ, ಈ ಮೂರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ವಿ. ಮಾನ್ಯ ಕೇಂದ್ರ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣವರು ಬಂದರು, ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ರು, ತುಂಬ ಸಂತೋಷದ ವಿಚಾರ. ಮತ್ತು ಶೋಭಾ ಅವರು ಬಂದಿದ್ದರು, ಕೆ ನಮ್ಮ ಬೆಂಗಳೂರು ಉತ್ತರ ಕ್ಷೇತ್ರದ ಮಂತ್ರಿಗಳು, ಅವ್ರಿಗೂ ನಮ್ಮ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮತ್ತು ಈ ಶಾಸ ನಮ್ಮ ಈ ಭಾಗದ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಕೆ ಗೋಪಾಲಯ್ಯನವರು ಬಂದಿದ್ದರು, ಅವರು ಕೂಡ ದಿವಂಗತ ಮಂಡಿ ಹರಿಯಣ್ಣನವರ ರಸ್ತೆಗೆ ನಾಮಫಲಕವನ್ನು ಅನಾವರಣಗೊಳಿಸಿದ್ದಾರೆ. ಮತ್ತು ಕಾರ್ಯಕ್ರಮಕ್ಕೆ ವಿವಿಧ ಜಿಲ್ಲೆಗಳಿಂದ ಗೌರಿಬಿದನೂರು, ಮಧುಗಿರಿ, ತುಮಕೂರು, ಕೊರಟಗೆರೆ, ಚಿಕ್ಕಬಳ್ಳಾಪುರ, ಎಲ್ಲ ಜ ತುಮಕೂರು ಜಿಲ್ಲೆಗಳಿಂದ ಸಾಕಷ್ಟು ಹಲವಾರು ಜನ, ಸುಮಾರು ಒಂದು ನಾಲ್ಕೈದು ಸಾವಿರ ಜನ ಜನಸಂಖ್ಯೆಗಳು ನಮ್ಮ ಗ್ರಾಮೀಣ ಪ್ರದೇಶದ ಎಲ್ಲ ಬಂದು ಬಾಂಧವರು ಬಂದಿದ್ದರು. ಅವ್ರಿಗೂ ಕೂಡ ಎಲ್ಲ ಒಳ್ಳೆಯ ಅಭಿನಂದನೆ. ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೀತಾ ಇದೆ. ಉದ್ಘಾಟನೆ ಕಾರ್ಯಕ್ರಮಗಳೆಲ್ಲ ಆದವು. ಆ ಕೆಲಸದ ನಿಮಿತ್ತ ತುಂಬ ತುರ್ತಾಗಿರೋದ್ರಿಂದ ಅವರು ಸಚಿವರೆಲ್ಲ ಹೊರಟು, ಮೊನ್ನೆ ಸಮಾಜದ ಮುಖಂಡರಾಗಿರ್ತಕ್ಕಂಥ ಮುಖ್ಯಮಂತ್ರಿ ಚಂದ್ರೂರವರು ಕೂಡ ಇಲ್ಲಿ ಇದ್ದು ಎಲ್ಲ ಕಾರ್ಯಗಳನ್ನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ ನಮ್ಮ ಸಮಾಜದ ಮುಖಂಡರು. ಇಷ್ಟು ಹೇಳೋದಕ್ಕೆ ನನ್ನ ಮಾತನ್ನ.